ಎಲ್ಲರಿಗೂ ನಮಸ್ಕಾರ. ನೋಡ್ತಾ ಇದ್ದೀರಲ್ಲ ಆಲದ ಮರ, ಇದು ಎಲ್ಲಿದೆ ಅಂದರೆ ಚಳ್ಳಕೆರೆ ಜಗಳೂರು ಅಜ್ಜಯ್ಯನ ಗುಡಿಯ ಹತ್ತಿರ. ತುಂಬ ವರ್ಷದ ಆಲದ ಮರ ಇದು. ಇಲ್ಲಿ ಸುತ್ತೂರ ಕೆರೆ ಕೂಡ ಇದೆ, ಕಲ್ಯಾಣಿ ಕೂಡ ಇದೆ, ಕಲ್ಯಾಣ ಮಂಟಪ ಕೂಡ ಇಲ್ಲಿ ಇದೆ. ಪ್ರತಿ ಸೋಮವಾರ ಇಲ್ಲಿ ಜೋರಾಗಿ ಪೂಜೆ ಕೂಡ ನಡೆಯುತ್ತೆ, ಪ್ರಸಾದ ಕೂಡ ಇರುತ್ತೆ. ತುಂಬ ಹಿಂದಿನ ಕತೆ ಇದು. ಮುಂದೆ ದೇವಸ್ಥಾನ ಕೂಡ ನೋಡ್ತೀರಾ. ಈಗ ದೇವಸ್ಥಾನ ಪಕ್ಕದಲ್ಲಿರುವ ಆಲದ ಮರ ಇದು. ನೋಡಿದ್ರಲ್ಲ, ಇದು ಅಜ್ಜಯ್ಯನ ಗುಡಿ. ಆಗ ಇಲ್ಲಿ ಅಜ್ಜಯ್ಯ ಅಂತ ಒಬ್ಬರು ಸ್ವಾಮೀಜಿ ಇದ್ದರು. ಅವರು ಜಾನುವಾರುಗಳಿಗೆ ಹುಷಾರಿಲ್ಲ ಅಂದರೆ, ಹಸುಗಳಿಗೆ ಏನಾರು ಹುಷಾರಿಲ್ಲ ಅಂದರೆ ಔಷಧಿ ಕೊಡ್ತಾಯಿದ್ರು. ಅವರು ಒಂದು ವಿಭೂತಿನ ಕೊಡ್ತಾಯಿದ್ರು. ಆ ವಿಭೂತಿನ ತಂದು ಹಸುಗಳಿಗೆ ಹಚ್ಚಿದರೆ ಆ ಹಸುಗಳಿಗೆ ಏನಾರು ಹುಷಾರಿಲ್ಲ ಅಂತ ಹೋಗಿರ್ತಿದ್ವಲ್ಲ, ಆ ವಿಭೂತಿ ಹಚ್ಚಿದ ತಕ್ಷಣ ಅದು ಆರಾಮಾಗಿ ಹುಷಾರಾಗ್ತಿತ್ತು ಅಂತ ಒಂದು ಮಾಹಿತಿ ಕೂಡ ಇದೆ. ಇಲ್ಲಿ ಪಕ್ಕದಲ್ಲಿ ಕೂಡ ದೇವತಾ ಹಸುಗಳು ಅಂತ ಸಾಕಷ್ಟು ಹಸುಗಳಿದೆ ಇಲ್ಲಿ. ನಾವೇನಾರೇ ಮನಸ್ಸಲ್ಲಿ ಅಂದ್ಕೊಂಡು ಈ ಕಲ್ಲನ್ನು ಎತ್ತಿದ್ರೆ ನಮ್ಮ ಮನಸ್ಸಲ್ಲಿರೋದು ಆಗತ್ತೆ ಅಂದರೆ ಅದು ಈಸಿಯಾಗಿ ಎತ್ಬೋದು ಅಂತ ಒಂದು ಮಾಹಿತಿ ಕೂಡ ಇದೆ.
ನೋಡಿದ್ರಲ್ಲ, ಇದೇ ವಿಭೂತಿ. ಇದನ್ನು ಈಗಲೂ ಕೂಡ ಹಸುಗಳಿಗೆ ಏನಾದ್ರು ಹುಷಾರಿಲ್ಲ ಅಂದರೆ ಅದನ್ನು ತಗೊಂಡೋಗಿ ಹಸುಗಳಿಗೆ ಹಚ್ಚಿದರೆ ಅದು ಹುಷಾರಾಗತ್ತೆ ಅಂತ ಕೂಡ ಒಂದು ಮಾಹಿತಿ ಇದೆ. ಅಜ್ಜಯ್ಯನ ಗುಡಿ. ದೇವಸ್ಥಾನದ ಪಕ್ಕದಲ್ಲೇ ದೇವತಾ ಹಸುಗಳಂತ ಸಾಕಷ್ಟು ಹಸುಗಳು ಕೂಡ ಇದೆ. ಈ ಹಸುಗಳು ದೇವರಿಗೆ ಬಿಟ್ಟಿರೋದ್ರಿಂದ ಅದು ಹಾಲೆಲ್ಲ ಉಪಯೋಗಿಸಲ್ಲ. ನೋಡಿ ಎಷ್ಟು ಹಸುಗಳಿದೆ ಅಂತ. ಜಗಳೂರು ಅಜ್ಜಯ್ಯನ ಕೆರೆ ಪಕ್ಕದಲ್ಲೇ ಈ ದೇವತಾ ಹಸುಗಳು ಕೂಡ ಇದೆ. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊತೀನಿ. ನಿಮಗೆ ಇಷ್ಟ ಆಗಿದ್ದರೆ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಎಲ್ಲರಿಗೂ ನಮಸ್ಕಾರ.